ಕೊನೆ ಪಕ್ಷ ತಂದೇನ ಕಳ್ಕೊಳ್ಳೋಕ್ಕೆ ಟ್ರೈ ಮಾಡಬೇಡಿ ಕೊನೆ ಪಕ್ಷ ಸಾಯುವಂತ ಟೈಮಲ್ಲಿ ಒಂದು ಲೋಟ ನೀರಾದರೂ ಕೊಟ್ಟರೆ ಅದಕ್ಕೆ ನಿಮಗೆ ಕೋಟಿ ಪುಣ್ಯ ಬರುತ್ತೆ ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಬೇಕು ಕಾರಣ ಏನಂತ ಹೇಳಿದ್ರೆ ಇವತ್ತು ನಮ್ಮ ಸಮಾಜ ಯಾವ ರೀತಿ ಬದಲಾಗ್ತಾ ಇದೆ ಅಂದರೆ ಹಿಂದೆ ಒಂದ್ ಕಾಲ ಇತ್ತಂತೆ ನಾವೇನಾದ್ರೂ ತಪ್ಪು ಮಾಡಿದ್ರೆ ಭಗವಂತ ನಮ್ಮ ಮಕ್ಕಳಿಗೋ ನಮ್ಮ ಮಕ್ಕಳಿಗೋ ಶಿಕ್ಷೆ ಕೊಡ್ತಾನೆ ಅಂತ ಹೇಳ್ತಿದ್ನಂತೆ ಭಗವಂತ ಸೊ ಇವತ್ತಿನ ಜನರೇಷನ್ ಹೆಂಗಪ್ಪ ಇದೆ ಅಂದ್ರೆ ಅದರನ್ನ ನಾವೇನಾದ್ರೂ ತಪ್ಪು ಮಾಡಿದ್ರೆ ಅದ್ರ ಸಂಪೂರ್ಣ ಕಷ್ಟವನ್ನ ನಾವೇ ಈ ಭೂಲೋಕದಲ್ಲಿ ಅನುಭವಿಸಿ ಕೊನೆಗಾಲದಲ್ಲಿ ನರಳುವಂತ ಪರಿಸ್ಥಿತಿ ಕೂಡ ಬರ್ಬೋದು ಸೊ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಈಗ ಆಶ್ರಮಕ್ಕೆ ಬರ್ತಿರ್ತಕ್ಕಂತ ವ್ಯಕ್ತಿಗೆ ಇಬ್ರು ಗಂಡ್ಮಕ್ಳಿದ್ದಾರೆ ಸೊ ಮೈಸೂರಲ್ಲಿ ತುಂಬಾ ಚೆನ್ನಾಗಿದ್ದಾರೆ ಅಂತ ಇವಾಗ ತಾನೆ ಬಟ್ ಆದ್ರೆ ಇವತ್ತು ಆ ವ್ಯಕ್ತಿಗೆ ಬಂದ ದುರ್ಸ್ಥಿತಿ ನೋಡಿದ್ರೆ ಬಹಳ ಬೇಜಾರಾಗುತ್ತೆ ಇದ್ರಲ್ಲಿ ತಪ್ಪು ಯಾರ್ದು ಸರಿಯಾರ್ದು ಅಂತ ನೀವು ಡಿಸೈಡ್ ಮಾಡಿ ಬರೋಬ್ರು ಇಪ್ಪತ್ತೈದು ವರ್ಷಗಳಿಂದ ಮನೆಗೆ ಹೋಗಿಲ್ವಂತೆ ಆದ್ರೆ ಇವಾಗ ಹೋದ್ರಂತೆ ಏನಾಯ್ತು ಮುಂದೆ ಅವ್ರ ಕತೆ ನೋಡೋಣ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಯಾಕೆ ಪ್ರತಿಯೊಂದು ವಿಡಿಯೋನ ನಿಮ್ ಮುಂದೆ ಇಡ್ತೀವಿ ಅಂದ್ರೆ ಸಮಾಜದಲ್ಲಿ ಸಾಕಷ್ಟು ಜನರ ಕಷ್ಟ ಹೇಗಿರುತ್ತೆ ನಿಮ್ಮ ಜೀವನದಲ್ಲಿ ಕನಿಷ್ಠ ಪಕ್ಷ ಬದಲಾವಣೆ ಅಂತ ಆದ್ರೆ ಏನ್ ಮಾಡ್ಕೋಬೋದು ನೀವು ಅನ್ನೋದನ್ನ ನಿಮ್ಗೆ ತಿಳಿಸೋದಕ್ಕೋಸ್ಕರ ಸೊ ಪ್ರತಿಯೊಬ್ರು ತಪ್ಪದೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಜೊತೆಗೆ ನೀವೇನಾದ್ರು ತಪ್ಪು ಮಾಡ್ತಾ ಇದ್ದೀರಾ ಹಾಗಾದ್ರೆ ಇವತ್ತಿಂದನೇ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ ಸೊ ಬನ್ನಿ ದಯವಿಟ್ಟು ಸೊ ಇವರು ಇವಾಗ ಆ ವ್ಯಕ್ತಿಯನ್ನ ಕರ್ಕೊಂಡು ಬಂದಿದ್ದಾರೆ ಸೊ ನೋಡೋಣ ಯಾರು ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ ಸಂಪೂರ್ಣ ಮಾಹಿತಿಯನ್ನ ಅವ್ರ ಬಾಯಲ ಕೇಳ್ ತಿಳ್ಕೊಳ್ಳೋಣ ಬಟ್ ಆದ್ರೆ ಇಂಥ ಒಂದು ದುರಸ್ಥಿತಿ ಯಾರಿಗೂ ಬರಬಾರ್ದು ನೋಡೋಣ ನಮಸ್ತೆ ಸರ್ ನಮಸ್ತೆ ಸ್ನೇಹಿತರೆ ಇಲ್ಲಿ ನೋಡ್ತಿರ್ತಕ್ಕಂತ ವ್ಯಕ್ತಿ ಅಂದ್ರೆ ಇಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ರು ನೋಡ್ಬೇಕು ಇವ್ರಿಗೆ ಇವ್ರಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ ಸರ್ ಬನ್ನಿ ಹಿಂಗೆ ಬಾಬಾ ಮುಂದಕ್ಕೆ ನಿಮ್ಮ ಏನು ಅಣ್ಣ ಶಿವಣ್ಣ ಬನ್ನಿ ಇಲ್ಲಿ ಬನ್ನಿ ಸ್ನೇಹಿತರೆ ನಮ್ಗೇನಾದ್ರೂ ಕಷ್ಟ ಅಂತ ಬಂದ್ಬಿಟ್ರೆ ನಿಜವಾಗ್ಲು ರಕ್ತ ಸಂಬಂಧಿಗಳಂತೂ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಆದ್ರೆ ರಸ್ತೆಲಿ ಸಿಗುವಂತ ಸಂಬಂಧಿಗಳು ಖಂಡಿತವಾಗ್ಲು ಸಹಾಯ ಮಾಡ್ತಾರೆ ಸಹಕಾರ ಕೊಡ್ತಾರೆ ಆಶೀರ್ವಾದ ಮಾಡ್ತಾರೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಈ ವ್ಯಕ್ತಿ ಹೆಸರು ತಮ್ಮ ಹೆಸರು ಸರ್ ಶಿವಣ್ಣ ಅಂತ ಸೊ ಇವ್ರು ಶಿವಣ್ಣ ಅಂತ ಇವರು ಇವತ್ತು ಬೀದಿಲ್ ಸಿಕ್ಕಿದ್ದಾರೆ ಬಟ್ ಆದ್ರೆ ಇವ್ರು ಯಾರು ಸಂಬಂಧಿಗಳಲ್ಲ ಆದ್ರೂ ಕೂಡ ಈ ವ್ಯಕ್ತಿಗೆ ಬರೋಬರಿ ಎಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದಾರಂತೆ ಸೊ ನೋಡೋಣ ಅದ್ ಹೇಗೆ ಎಂಬತ್ ಸಾವಿರ ರೂಪಾಯಿ ಖರ್ಚಾಯ್ತು ಸಂಬಂಧ ಇಲ್ಲ ಅಂದ್ರೂ ಕೂಡ ಅವ್ರು ಎಂಬತ್ ಸಾವಿರ ಯಾಕೆ ಖರ್ಚು ಮಾಡಿದ್ರು ಸೊ ನೋಡೋಣ ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಪ್ರತಿಯೊಬ್ರು ಈ ವಿಡಿಯೋನ ನೋಡಬೇಕು ವಿಡಿಯೋ ಶೇರ್ ಮಾಡ್ಬೇಕು ಅವ್ರಿಗೆ ಕಂಪ್ಲೀಟ್ ಆಗಿ ಸ್ಟ್ರೋಕ್ ಆಗಿದೆ ಸೊ ನಡೆಯೋದಕ್ಕೂ ಕೂಡ ತುಂಬಾ ಕಷ್ಟ ಇದೆ ಸರ್ ಕೂತ್ಕೊಳ್ಳಿ ಬನ್ನಿ ಕೂತ್ಕೊಳ್ಳಿ ಇನ್ನೊಂದ್ ಶೇರ್ ಕೊಡಿಯಣ ಇಲ್ಲ ಕೂತ್ಕೊಳ್ಳಿ ಬನ್ನಿ ನಾ ಶಿವಣ್ಣ ಅವರೇ ನಮಸ್ಕಾರ ಯಾವ ಊರು ನಿಮ್ದು ಮೈಸೂರು ಹತ್ರ ಯಾವ ಊರು ಆ ಸಿಟಿನಾ ಹಾ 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 ಏನ್ ಕೆಲಸ ಮಾಡ್ತಿದ್ರಿ ನೀವು ಏನಾಗಿದೆ ನಿಮ್ಗೆ ಸ್ಟ್ರೋಕ್ ಆಗಿ ಓಡಾಡಕ್ಕೆ ಆಗ್ತಾಯಿಲ್ಲ ಈಗ ಕೈ ಕಾಲು ಮೂಮೆಂಟ್ ಇಲ್ಲ ಫುಲ್ ಡೆಡ್ ಹ್ಞೂ ಮದುವೆ ಆಗಿದೆಯಾ ನಿಮ್ಗೆ ಎಷ್ಟು ಮದುವೆ ಆಗಿದೆ ಇಬ್ಬರು ಗಂಡ್ಮಕ್ಳು ಅವರೆ ಇಬ್ಬರು ಗಂಡ್ಮಲ್ಲ ಒಂದೇ ಮದುವೆನಾ ಎರಡು ಮದುವೆನಾ ಹೌದಾ ಸ್ಟೋರಿ ಈಗ ನನ್ ಕೇಳ್ಪಟ್ಟಂಗೆ ಎರಡು ಮದ್ವೆ ಅಂತ ಹೇಳಿದ್ರು ಒಂದೇ ಮದ್ವೆ ಒಂದೇ ಕೇಳಿದೆ ಬೇಜಾರ್ ಆಗ್ಬೇಡಿ ಶಿವಣ್ಣ ಅವರು ಮ್ಯಾರೇಜ್ ಆಗಿದಾರಂತೆ ಸೊ ಮ್ಯಾರೇಜ್ ಆಗಿ ಇಬ್ರು ಗಂಡ್ ಮಕ್ಳಿದಾರೆ ಅವ್ರಿಗೆ ಆದ್ರೂ ಕೂಡ ಇವತ್ತು ಅವ್ರಿಗೆ ಇಂತ ದುರ್ಸ್ಥಿತಿ ಬಂದಿದೆ ಗೊತ್ತಿಲ್ಲ ಯಾಕೆ ಅಂತ ಸರ್ ಇವರು ಎಲ್ಲಿದ್ರು ಏನ್ ಕಥೆ ಇವ್ರದ್ದು ಇವರು ಕೊರೋನಾ ಟೈಮ್ ಅಲ್ಲಿ ಫ್ಯಾಕ್ಟ್ರಿ ಹೋಗ್ತಾ ಇದ್ರು ಅವಾಗ ಕೊರೋನಾ ಟೈಮ್ ಬಂದಾಗ ಫ್ಯಾಕ್ಟರಿ ಮುಚ್ಚೋಯ್ತಿದ್ರು ಅವಾಗ ನಮ್ಮ ಅಂಗಡಿಗೆ ಅವಾಗ ನಮ್ ಚಿಕನ್ ಅಂಗಡಿ ಬರ್ತಾ ಇದ್ರು ಹೋಯ್ತಾ ಇದ್ರು ಏನೋ ಸ್ವಲ್ಪ ಖರ್ಚಿಗೆ ಊಟ ಇಲ್ಲ ಏನಿಲ್ಲ ಅಂದಾಗ ಗೊತ್ತಾ ಇದ್ರು ಏನೋ ಒಂದ್ಸೂರು ಏನೋ ಮಾಡ್ಕೊಂಡಿರ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ರು ಇಟ್ಕೊಂಡಿದ್ವಿ ಇವಾಗ ಏನಾಯ್ತು ಒಂದೊಂದ್ ವರ್ಷದ ಬಿಟ್ಟಿದ್ರು ಹೋಗಿದ್ರು ಆಮೇಲೆ ಇಟ್ಕಿದಂಗೆ ಈಗ ಏನೋ ಪಾರ್ಕ್ ನಮ್ಮ ಅಂಗಡಿ ಎದುರುಗಡೆ ಪಾರ್ಕ್ ಇದೆ ಅವಾಗ ಇತ್ಕಿದಂಗೆ ಸ್ವಲ್ಪ ಸ್ಟ್ರೋಕ್ ಒಡದಾಯ್ತು ಬಂದ್ ನಮ್ಗೆ ಗೊತ್ತಿರೋ ಗೊತ್ತಿರೋ ಬಂದ್ ಹೇಳುದು ಹಿಂಗಾಗಿದೆ ನಿಮ್ ಅಂಗಡಿ ಇದ್ರಲ್ಲ ಹಿಂಗಾಗಿದೆ ಅಂತ ನಾವ್ ಹೋಗ್ ಕರ್ಕಂಬಂದು ಏನೋ ಇದ್ರಲ್ಲ ಅಂತ ಮಾನವೀಯತೆಯಿಂದ ಎಷ್ಟು ಖರ್ಚಾಯ್ತು ಸರ್ ಇವಾಗ ನೋಡಿ ರಿಪೋರ್ಟ್ ಎಂ ಆರ್ ಎಸ್ ಎಲ್ಲ ಸರ್ ಒಂದ್ ಎಂಬತ್ತು ಎಂಬತ್ ಸಾವಿರ ಎಂಬತ್ತೈದು ಸಾವಿರ ಆಗಿದೆ ಎಲ್ಲ ಪ್ರತಿ ಒಂದು ಸರ್ ಎಂಬತ್ ಎಂಬತ್ ಸಾವಿರ ಖರ್ಚು ಮಾಡಿದ್ರಲ್ಲಾ ಇವ್ರಿಗೆ ಖರ್ಚು ಮಾಡಿದ್ರೆ ನಿಮ್ಗೆ ರಿಟರ್ನ್ ಬರಲ್ಲ ಅಂತ ಗೊತ್ತಿತ್ತು ತಾನೆ ಏನೋ ಮಾನವೇ ಇದ್ರಲ್ಲ ಏನೋ ಈಗ ನಮ್ಮ ಅಪ್ಪ ಅಂದಿರೋ ಏನೋ ಈ ಪಾಪ ಇವರು ನಮ್ ತಂದೆ ತನ ಇದ್ರು ಮಾಡಿದ್ವಿ ಆಮೇಲೆ ನಾವು ಮೈಸೂರಿಗೆ ಮಕ್ಳು ತಾವ ಕರ್ಕೊಂಡೋಗಿದ್ವಿ ಇವ್ರ ಮಕ್ಳು ಮನೆಗೆ ನೀವು ಕರ್ಕೊಂಡೋಗಿದ್ವಿ ಹೇಳಿ ಅವ್ ಏನಂದ್ರು ನೀವ್ ಹೇಳಿ ಏನಂದ್ರು ಮಕ್ಕಿ ಮನೆಗ್ ಕರ್ಕೊಂಡು ಹೋಗಿದ್ರಾ ಬಂಜೆ ಅವರು ನಿಮ್ಮ ನಿಮ್ಮ ಮನೆಗ್ ಮಕ್ಕಿ ಮನೆಗ್ ಕರ್ಕೊಂಡು ಹೋಗಿದ್ರು ಏನಂದ್ರು ಆಗಲ್ಲ ಎಲ್ಲಾರ ಸೇರಕ ಬಾಸ್್ರಕ್ಕೆ ಸೇರ್ಕ ಬಿಡು ಹಾ ಯಾರು ಸೇರ್ಸ್ಕೋದರೆ ಮಕ್ಕಳಲ್ಲ ಇದ್ರೆ ಅಲ್ಲ ಮಕ್ಳಿದ್ರೆ ಇದ್ರೆ ಯಾರು ಆಶ್ರಮಕ್ಕೆ ಏನ್ ಕೇಳಿ ಅಂತ ಹೇಳ್ಬೇಕು ಏನಂದ್ರು ಹ ಹ ಹೇ ಬೇಡ ಹಾ ಹಾಂ ತಿಳ್ಕೊಂಡಿದ್ದೀವಿ ನಿಮ್ಮನ್ನ ಇಲ್ಲ ಅಂತ ತಿಳ್ಕೊಂಡಿದೀವಿ ಅಂದ್ರ ಕೇಳ್ಕೊಬೇಕಾಯ್ತು ಯಾಕೆ ನನ್ಗಂಗಂತೀರ ನಾನ್ ನಿಮ್ಮ ಅಪ್ಪ ಅಲ್ವೇನಪ್ಪ ಅಂತ ಹೇಳ್ಬೇಕಾಯ್ತು ನೀವು ಇಲ್ಲಿ ವಿಷಯ ಇಪ್ಪತ್ತೈದು ವರ್ಷದಿಂದ ನೀವು ಮಕ್ಳು ಮನೆಗ್ ಹೋಗಿಲ್ಲ ಈಗ ಸಡನ್ ಆಗಿ ಹೋದ್ರೆ ಚೆನ್ನಾಗಿದ್ದಾಗ ಆರೋಗ್ಯ ಚೆನ್ನಾಗಿದ್ದಾಗ ನೀವ್ ಹೋಗ್ಲಿಲ್ಲ ಈಗ ಆರೋಗ್ಯ ಕೆಡ್ಸ್ಕೊಂಡು ನಾನು ನನ್ ಮಕ್ಳು ಅಂತ ಹೋದ್ರೆ ಸೇರ್ಸ್ಕೊತಾರ ಇದು ನಿಮ್ದು ತಪ್ಪು ತಾನೆ ತಪ್ಪ ಸರಿನಾ ತಪ್ಪಲ್ವಾ ಈಗ ನಾವು ಅವ್ರನ್ನ ಇಲ್ಲಿ ನಿಮ್ಮ ಅಪ್ಪ ಅಮ್ಮನ ಯಾಕಪ್ಪ ಕರ್ಕೊಂಡು ಹೋಗಿಲ್ಲ ಅಂತ ಹೇಳಕ್ ಬರಲ್ಲ ಯಾಕಂದ್ರೆ ಇಪ್ಪತ್ತೈದು ವರ್ಷಗಳಿಂದ ನೀವು ಬಟ್ ಒಂದು ಮಾತು ಹೇಳ್ಬೋದು ನಾನು ಅವ್ರು ಏನೇ ಮಾಡಿದ್ರು ಕೂಡ ಅಪ್ಪ ಅಪ್ಪನೇ ಅಪ್ಪಾನೆ ಸೊ ಕೊನೆ ಪಕ್ಷ ನಾವು ಭಗವಂತ ಏನ್ ಹೇಳ್ತಾರಂದ್ರೆ ನಿನ್ನ ಶತ್ರುಗಾದ್ರು ಕೊನೆಗಾಲದಲ್ಲಿ ಕೈ ಇಡಿ ಅಂತ ಹೇಳ್ತಾನೆ ದೇವರು ಅಲ್ವಾ ಸೊ ಆ ಒಂದು ನಿಟ್ಟಿನಲ್ಲಾದ್ರೂ ಅವರ ತಂದೆಗೆ ಕನಿಷ್ಠ ಪಕ್ಷ ಎಲ್ಲಾದ್ರೂ ಇರೋದಕ್ಕೆ ವ್ಯವಸ್ಥೆನೋ ಅಲ್ಲ ಊಟಕ್ಕೆ ವ್ಯವಸ್ಥೆನೋ ಕೊನೆಗಾಲದಲ್ಲಿ ಮಾಡ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ ಅವ್ರ ಅಕ್ಕ ತಂಗಿದಿರು ಇರ್ಸ್ಕೋಕ್ ಇಷ್ಟ ಪಟ್ಟಿದ್ರು ಮಗ ಬಂದು ಬಿಲ್ಕುಲ್ ಯಾರು ಇರ್ಸ್ಕೊಂಡ್ ಕುಡ್ದಿಲ್ಲಿ ಯಾರ ಮನೆಗೂ ಬಿಡ್ಕೊಡು ನೀವು ನಮ್ಮನ್ನ ಕೇಳ್ದಾರ ಹೆಂಗ್ ಬಂದ್ರ ನೀವು ಅಂದ್ರ ನಾವ್ ಆಮೇಲೆ ಬಂದರೆ ಯಾರ್ಯಾರೋ ಬಂದ್ರು ಸಂಬಂಧಿಕರೆಲ್ಲ ಬಂದ್ರು ಒಬ್ರು ಒಬ್ ಅಂತ ನಾವು ನೋಡ್ದೋ ಯಾರು ಇರ್ಸ್ಕೊಂಡ್ಲಿಲ್ಲ ಈಗ ಏನಾರ ರೋಡ್ ಅಲ್ಲಿ ಎಷ್ಟು ಕಮ್ಮಿ ಆಯ್ತಪ್ಪ ಯಾರು ಇರ್ಸ್ಕೊಂಡಿಲ್ಲ ಕಲ್ಸ್ಬಿಟ್ರಲ್ಲ ಎಲ್ಲ ಈಗ ಆಯ್ತು ಆಶ್ರಮಕ್ಕೆ ತಂದು ಬಿಡ್ತಾ ಇದ್ರ ನಾಳೆ ಹೆಚ್ಚು ಕಮ್ಮಿ ಆಯ್ತು ಯಾರ್ ಜವಾಬ್ದಾರರು ನಾನು ಅವ್ರ ಮಕ್ಕಳ ಮುಖಾನು ನೋಡ್ತಾ ಇಲ್ಲ ನಿಮ್ ಮುಖಾನು ನೋಡ್ತಾ ಇಲ್ಲ ಆಯ್ತಾ ಆಯ್ತಾ ನೀವು ನನ್ನ ಫಾಲೋ ಮಾಡ್ತಿರ್ಬೋದು ಲೈಕ್ ಕೊಡ್ತಿರ್ಬೋದು ಅದಲ್ಲ ನಾನ್ ನಿಮ್ ಮುಖಾನು ನಾನು ನೋಡ್ತಾ ಇಲ್ಲ ಅವ್ರ ಮಕ್ಕಳ ಮುಖಾನು ನೋಡ್ತಾ ಇಲ್ಲ ಆ ವ್ಯಕ್ತಿ ಮುಖ ನೋಡ್ತಾ ಇದೀನಿ ಯಾಕೆ ನೋಡ್ತಾ ಇದೀನಿ ಅಂದ್ರೆ ಸ್ಟ್ರೋಕ್ ಆಗಿದೆ ರಸ್ತೆಯಲ್ಲಿ ಮಲ್ಗೋಕ್ ತುಂಬಾ ಕಷ್ಟ ಆಗತ್ತೆ ಕರೆಕ್ಟ್ ಆ ನಾನು ಹೇಳ್ತೀರಾ ಆ ಒಂದ್ ನಿಟ್ಟಿನಲ್ಲಿ ನಾನು ಅವ್ರಿಗೆ ಆಶ್ರಯ ಕಲ್ಪಿಸ್ಕೊಡ್ಬಹುದು ಸೊ ನಾನ್ ಕೇಳ್ತಿರೋ ಪ್ರಶ್ನೆ ಏನಪ್ಪಾ ನಾಳೆ ಅವ್ರ ಮಕ್ಕಳು ಸೇರ್ಸ್ಕೊಳಕ್ ರೆಡಿ ಇಲ್ಲ ನಾಳೆ ಹೆಚ್ಚು ಕಮ್ಮಿ ಆದ್ರೆ ಯಾರ್ ಜವಾಬ್ದಾರು ಸಮಯ ನಾಳೆ ಹೆಚ್ಚು ಕಮ್ಮಿ ಆಯ್ತು ಬರಲ್ಲ ಅಂದಾಗ ನಾನ್ ನಿಮ್ಗೆ ಫೋನ್ ಮಾಡ್ಬೇಕು ಅವಾಗ ಮಾಡ್ಬೇಕಲ್ಲ ನೀವು ನೋಡ್ಕೊಳ್ಳೋದು ರೆಡಿ ಇದೀರಾ ಅಷ್ಟೇ ನಂಗೆ ಒಂದ್ ನಿಮಿಷ ನೋಡಿ ಕೊಡಿ ಇಲ್ಲಿ ಸ್ನೇಹಿತರೆ ಇವರು ಮೈಸೂರಿಗೆ ಕರ್ಕೊಂಡು ಹೋಗ್ತಾರೆ ಅವ್ರ ಮಕ್ಳಿರೋ ಮನೆಗೆ ಬಟ್ ಅವ್ರ ಮಕ್ಳು ಯಾಕೆ ಸೇರ್ಸ್ಕೊಂಡಿಲ್ವೋ ಕಾರಣ ನನಗೆ ಗೊತ್ತಿಲ್ಲ ಆದ್ರೆ ಇವರು ಸ್ಟೇಷನ್ಗೆ ಕರ್ಕೊಂಡೋಗಿ ಒಂದು ಮಾನವೀಯತೆ ದೃಷ್ಟಿಯಿಂದ ಸ್ಟೇಷನ್ ಇಂದ ಲೆಟರ್ ಕೂಡ ಮಾಡಿಸ್ಕೊಂಡು ಇಲ್ಲಿವರೆಗೂ ಕರ್ಕೊಂಡು ಬಂದಿರ್ತಾರೆ ಏನಪ್ಪ ವಿಷಯ ಏನಪ್ಪ ಅಂದ್ರೆ ಇಪ್ಪತ್ತೈದು ವರ್ಷಗಳಿಂದ ಮಕ್ಕಳತ್ರ ಬಾಂಡಿಂಗ್ ಇಲ್ಲ ಅಂದ್ರೆ ಸಂಬಂಧ ಇಲ್ಲ ಇವರಿಗೆ ಆದ್ರೆ ಅವರು ಈಗ ಹೋಗಿರೋದ್ರಿಂದ ಅವ್ರು ಯಾಕೆ ನಿರಾಕರಿಸಿದ್ರು ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಗೊತ್ತಿಲ್ಲ ಆದ್ರೂ ಕೂಡ ಒಂದು ಮಾನವೀಯತೆ ದೃಷ್ಟಿಯಿಂದ ನಾವು ಆಶ್ರಯ ಕೊಟ್ಟಿರ್ತೀವಿ ನಾನು ಒಂದೇ ಒಂದು ರಿಕ್ವೆಸ್ಟ್ ಈ ವಿಡಿಯೋದಲ್ಲಿ ಏನ್ ಮಾಡ್ಕೊಳ್ತೀನಿ ಅಂದ್ರೆ ದಯವಿಟ್ಟು ಸಾಯುವಂತ ಪರಿಸ್ಥಿತಿಲಿ ಇರ್ತಕ್ಕಂಥ ನಿಮ್ಮ ತಂದೆನ ನೋಡಿ ನಿಮ್ ಕಟಕರಾಗ್ಬೇಡಿ ದಯವಿಟ್ಟು ಒಂದು ಮಾನವೀಯತೆ ದೃಷ್ಟಿಯಿಂದ ಆದ್ರೂ ಈ ವಿಡಿಯೋ ನೋಡಿದ ತಕ್ಷಣ ಕನಿಷ್ಠ ಪಕ್ಷ ಎಷ್ಟು ದಿನ ಇರ್ತಾರೋ ನನಗೆ ಗೊತ್ತಿಲ್ಲ ಯಾಕಂದ್ರೆ ಸ್ಟ್ರೋಕ್ ಆಗಿ ತುಂಬಾ ವನವಾಸ ಬೀಳ್ತಾ ಇದಾರೆ ಸೊ ದಯವಿಟ್ಟು ನಿಮ್ ಮನೆಗೋ ಅಥವಾ ನಿಮ್ ಫ್ರೆಂಡ್ಸ್ ಮನೆಗೋ ಅಥವಾ ನಿಮ್ ಯಾರಾದ್ರೂ ಫ್ಯಾಮಿಲಿಯಲ್ಲಿ ಗೊತ್ತಿರೋರ್ ಮನೆಗೋ ಕರ್ಕೊಂಡೋಗಿ ಇರೋಷ್ಟು ದಿನ ನೋಡ್ಕೊಳ್ಳಿ ಅಂತ ನಾನು ಮನವಿ ಮನವಿ ಮಾಡ್ಕೊಳ್ತೀನಿ ನಿಮ್ಮ ಹತ್ರ ಯಾಕಂತ ಹೇಳಿದ್ರೆ ತುಂಬಾ ಬೇಜಾರಾಗುತ್ತೆ ಇದು ಯಾಕಂದ್ರೆ ತುಂಬಾ ಬೇಜಾರಾಗುತ್ತೆ ಎಲ್ಲಾರು ಇದ್ದು ಬೀದಿಗೆ ಬೀಳೋದು ಬಹಳ ಅನ್ಯಾಯ ಇದು ಎಲ್ಲ ಯಾರು ಇಲ್ಲ ಸಂಬಂಧಿಕರಿಲ್ಲ ಬಂಧು ಇಲ್ಲ ಯಾರು ಇಲ್ಲ ರಸ್ತೆಲಿ ಮಲಗಿದಾರ ಒಂದು ಲೆಕ್ಕಾಚಾರ ಬಟ್ ಎಲ್ಲರೂ ಇದ್ದಾಗ ಬೀದಿಗೆ ಬಿಡೋದು ಬಹಳ ತಪ್ಪು ಏನ್ ಹೇಳ್ತೀರಾ ಈ ವಿಡಿಯೋ ಮುಖಾಂತರ ಈಗ ನಾಳೆ ಏನಾದ್ರು ಹೋಗ್ಬೇಕು ಅಂದ್ರೆ ಮತ್ತೆ ಕಳ್ಸಲ್ಲ ಆಯ್ತು

ಅಲ್ಲ ಹೆಚ್ಚು ಕಮ್ಮಿ ಆಗದ್ ಬೇಡ ಈ ಮಕ್ಳಾಗಿರೋದ್ರ ನಾವೇನ ಆಗಿದ್ದೀವಿ ಅಣ್ಣ ನಿಮ್ಗೊಂದ್ ಅನುಭವ ಆದ್ರೆ ಈಗ ಅವ್ರ ಮನೆ ಕರ್ಕೊಂಡ್ ಹೋದ್ರಿ ಎಲ್ಲಾ ತುಂಬಿದ್ ಕುಟುಂಬ ತುಂಬಾ ಜನ ಬಂದ್ರು ಅಂತ ಹೇಳಿದ್ರಿ ಬಟ್ ಯಾಕೆ ಅವ್ರು ಇವ್ರ್ನ ನಿರಾಕರ್ಸಿದ್ರುನ ಅದು ಇವ್ರದು ಏನ್ಬೇಕು ಅಂದ್ರೆ ಒಂದ್ ಇಪ್ಪತ್ತೈದ್ ವರ್ಷ ದಿನ ಅವ್ರ ಮಗನಿಗೂ ಇವ್ರಿಗೂ ಸಂಬಂಧ ಇಲ್ಲ ಹೋಗಿಲ್ಲ ಅವ್ರ ಅವ್ರ ಪಾಪ ಇವ್ರು

ನಾವ್ ಮಾಡಿದ್ದು ನಮ್ಮ ಅಮ್ಮಕ್ಳು ನಮ್ಮ ಮಕ್ಳು ಎಲ್ಲಾ ಅನುಭವಿಸ್ತಾರೆ ನಾವ್ ತಪ್ಪ ಮಾಡ್ಬಿಟ್ರೆ ಮಕ್ಳು ಅನುಭವಿಸ್ತಾರೆ ಅಂತ ಈಗ ಆ ಸೀನ್ ಇಲ್ಲ ಈಗ ನಾವ್ ಏನ್ ಮಾಡಿದ್ರು ನಾವೇ ಇಲ್ಲೇ ಅನುಭವಿಸೇ ಹೋಗ್ಬೇಕು ಡ್ರಾ ಇಲ್ಲ ಬಹುಮಾನ ಕರೆಕ್ಟ್ ಹ ಏನ್ ಯಜ್ಮನ್ ನಿಮ್ಮ ಇವತ್ ಆಗಿರ್ಬೋದು ಬಟ್ ಏನ್ ಪ್ರಯೋಜನ ಮುಗ್ದೋಯ್ತು ಕಾಲ ಮುಗ್ದೋಯ್ತು ಬಟ್ ಆದ್ರೂ ಈ ವಿಡಿಯೋದಲ್ಲಿ ಮಾಡ್ತಿರೋದು ಈ ವಿಡಿಯೋದಲ್ಲಿ ಈ ವಿಷಯ ಹೇಳ್ತಿರೋದು ಯಾಕೆಂದ್ರೆ ಇನ್ ಮುಂದೆ ತಪ್ಪು ಮಾಡ್ಬೇಕು ಅನ್ಕೊಂಡವ್ರಿಗೆ ಒಂದ್ ಪಾಠ ಆಗ್ಲಿ ಅರ್ಥ ಆಯ್ತಾ ಬದ್ಲಾಗಿ ಲೈಫ್ ಏನ್ ಗೊತ್ತಾ ನಿಮ್ಮ ಹತ್ರ ದುಡ್ಡಿದ್ರೆ ಆಸ್ತಿ ಇದ್ರೆ ಅಂತಸ್ತಿದ್ರೆ ಸಂಬಂಧಿಕರು ಯಾರು ನಿಮ್ಮನ್ ಬಿಟ್ಕೊಡಕ್ ರೆಡಿ ಇರಲ್ಲ ನೀವು ಎಂತ ಕೊಳತ್ ನಾರ್ತಾ ಇದ್ರು ಬೇಕು ನಿಮ್ಮನ್ನ ಮನೆ ಕರ್ಕೊಂಡು ಹೋಗ್ತಾರೆ ಈಗ ಉದಾಹರಣೆ ಈ ವ್ಯಕ್ತಿ ಹತ್ರ ಏನಾದ್ರು ಒಂದ್ ಎರಡ್ ಫ್ಲಾಟ್ ಒಂದ್ ಕಾರು ಏನಾದ್ರು ಒಂದ್ ಕೋಟಿ ದುಡ್ಡು ಮುಲಾಜಿಲ್ದಂಗೆ ಇವ್ರನ್ನ ಕರ್ಕೊಂಡಂಗೆ ನಮ್ ಡ್ಯಾಡಿ ಅನ್ಬಿಟ್ಟು ಕಿರೀಟ್ ಹಾಕ್ಬಿಟ್ಟಿರೋರು ಬಟ್ ಇದ್ರೆ ಇವತ್ತು ಅವ್ರಿಗೆ ಒಂದು ಒಂದ್ ತುತ್ತ ಅನ್ನ ಬಾಯ್ಗಿಟ್ಕೊಳಕು ಕಷ್ಟ ಇದೆ ಏನಣ ಒಂದು ತುತ್ತ ಅನ್ನ ಕೊಳ್ಳೋದಕ್ಕೆ ಕಷ್ಟ ಇದೆ ಅಂದ್ರೆ ಇಂತ ಒಂದು ಶಿಕ್ಷೆ ಭಗವಂತ ಯಾಕೆ ಕೊಡ್ತಾನೆ ಅಂದ್ರೆ ನಾನು ನನ್ಗನ್ಸಿರೋ ಪ್ರಕಾರ ಹೇಳ್ತೀನಿ ನಮ್ಮ ಕರ್ಮ ಅನುಷ್ಠಾನ ನಾವೇನ್ ಮಾಡ್ತೀವಿ ಅನ್ನೋದು ತುಂಬಾ ಲೆಕ್ಕಾಚಾರ ಅಣ್ಣ ನಾವ್ ಇವತ್ತು ಒಳ್ಳೇದ್ ಮಾಡ್ತಿವ ಕೆಟ್ಟದ್ ಮಾಡ್ತಿವ ಜನ ನಮ್ಗ್ ಒಳ್ಳೇದು ಅನ್ಬೋದು ಕೆಟ್ಟದ್ದು ಅನ್ಬಹುದು ಭಗವಂತನತ್ರ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಲೆಕ್ಕ ಇರ್ತದೆ ಇದಕ್ಕೆ ಅರ್ಥ ಆಯ್ತಾ ಇದ್ ನೀವ್ ಇರೋ ಅಷ್ಟು ದಿನ ಆಶ್ರಯ ಇದೆ ನಿಮ್ ಮನೆಯವ್ರ್ ಬಿಟ್ಟಿರ್ಬೋದು ನಿಮ್ ಬಂಧುಗಳು ಬಿಟ್ಟಿರ್ಬೋದು ನಿಮ್ಮನ್ನ ಆದ್ರೆ ಇಲ್ಲಿರ್ತಕ್ಕಂಥ ದೇವ್ರ ಯಾವತ್ತೂ ನಿಮ್ಮನ್ನ ಬಿಡಲ್ಲ ಆಯ್ತಾ ಕೊನೆಗಾಲದವರೆಗೂ ಊಟ ಇದೆ ಆದ್ರೆ ಇರೋ ಗಂಟೆ ನೆಮ್ದಿಗಿರ್ಬೇಕು ನೀವ್ ಅಷ್ಟೇ ನನ್ ಮತ್ತೆ ಇವ್ರನ್ನ ಕರ್ಸಿ ಅವ್ರಿಗೆ ಇವ್ರಿದ್ದಾರೆ ಅನ್ಬಿಟ್ಟು ಬೆಣ್ಣೆ ತರ ಎಲ್ಲ ಮಾತಾಡಲ್ಲ ನೇರ ನುಡಿ ನಾನು ಅವ್ರಿಲ್ ಬಿಟ್ಟು ಆದ್ರೂ ಅವ್ರದ್ ಇವಾಗ ನೆಕ್ಸ್ಟ್ ಏನಾದ್ರು ಹುಷಾರ್ ಇಲ್ವಾ ಕರ್ಸ್ತೀನಿ ಇಲ್ಲ ಏನೋ ತೊಂದ್ರೆ ಇತ್ತ ಬರ್ತಾರ ಬೇಕು ನೋಡ್ಬೇಕು ಅವ್ರು ಯಾವಾಗ ಬೇಕಾದ್ರು ಬರ್ಬೋದು ಅರ್ಥ ಆಯ್ತಾ ಮತ್ ನಾಳೆ ಬೆಳಿಗ್ಗೆ ಬಿದ್ದ ನಾನು ಅವ್ರ ಮನೆಗ್ ಹೋಗ್ಬೇಕು ಅಂದ್ರೆ ನಾವು ಕಲ್ಸಲ್ಲ ಯಾಕಂದ್ರೆ ಸ್ಟೇಷನ್ ಲೆಟರ್ ಆಗಿದೆ ಅರ್ಥ ಆಯ್ತಾ ಹ್ಮ್ ಇರ್ತೀರಾ ಇಲ್ಲಿ ಏನ್ ಹೇಳ್ತಿರ ನಿಮನ್ ಕಷ್ಟಪಟ್ಟು ಕರ್ಕೊಂಡ್ ಬಂದವ್ರೆ ಆ ಸ್ನೇಹಿತರೆ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ ಕನಿಷ್ಠ ಪಕ್ಷ ಈ ವಿಡಿಯೋ ನೋಡಿ ಬದ್ಲಾಗೋರಂತೂ ಬದಲಾಗ್ಲಿ ಬದ್ಲಾಗ್ದಿದ್ರೆ ಅದು ಅವ್ರ ಹಣೆ ಬರ ಏನು ಮಾಡಕ್ ಆಗಲ್ಲ ಆದ್ರೆ ಕೊನೆಯದಾಗಿ ಅವ್ರ ಮಕ್ಳ ಹತ್ರ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ ಇವ್ರು ಒಳ್ಳೆಯವರ ಕೆಟ್ಟವರ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇಲ್ಲ ಆಮೇಲೆ ನೀವು ಒಳ್ಳೆಯವರ ಕೆಟ್ಟವರ ಅಂತಲೂ ನಾನು ನಿಮಗೆ ಜಡ್ಜ್ ಮಾಡ್ತಾ ಇಲ್ಲ ಸೊ ಕೊನೆ ಪಕ್ಷ ತಂದೆನ ಕಳ್ಕೊಳೋಕೆ ಟ್ರೈ ಮಾಡಬೇಡಿ ಕೊನೆ ಪಕ್ಷ ಸಾಯುವಂತ ಟೈಮ್ ಅಲ್ಲಿ ಒಂದು ಲೋಟ ನೀರಾದರೂ ಕೊಟ್ರ ಅದಕ್ಕೆ ನಿಮಗೆ ಕೋಟಿ ಪುಣ್ಯ ಬರುತ್ತೆ ಸೊ ದಯವಿಟ್ಟು ಅರ್ಥ ಮಾಡ್ಕೊಂಡು ಯಾರಾದರೂ ಇದ್ರೆ ಅವ್ರ ಮಕ್ಕಳು ದಯವಿಟ್ಟು ಬಂದು ಕರ್ಕೊಂಡು ಹೋಗಿ ಎಲ್ರಿಗೂ ನಾನು ಮನವಿ ಮಾಡ್ಕಂತೀನಿ ಎಲ್ರಿಗೂ ಒಳ್ಳೇದಾಗಲಿ ಶನೇಶ್ವರ ಎಲ್ರಿಗೂ ಒಳ್ಳೇದು ಮಾಡ್ಲಿ ಜೈ ಇನ್ ಕಂಟಕ ಮಾತೆ ಶನೇಶ್ವರ ಒಳ್ಳೇದು ಮಾಡ್ಲಿ ಸರ್ ನಮ್ಮ ಆಶ್ರಮದ ಬಗ್ಗೆ ಏನು ಹೇಳ್ತೀರಾ ಎಲ್ಲ ನಾವು ನಿಮ್ಗೆ ಇದ್ರೊಳಗೆಲ್ಲ ನೋಡಿದ್ದೀವಿ ಎಲ್ಲ ಚೆನ್ನಾಗಿದೆ ಚೆನ್ನಾಗಿ ನೋಡ್ಕೊಂತೀರಾ ಬಾರಿ ನಮ್ಗೆ ಇಷ್ಟ ಆಯ್ತು ನಾವು ಎಲ್ಲಾ ಸಜೆಶನ್ ಮಾಡಿದ್ದು ಇಲ್ಲಿ ಅದರಿಂದ ನಾವು ನೀವೇನ್ ಹೇಳ್ತೀರಾ ನಿಮ್ದು ಫೇಸ್ಬುಕ್ ಅಲ್ಲಿ ಎಲ್ಲಾ ಫಾಲೋಅಪ್ ಮಾಡ್ತಾ ಇರ್ತೀನಿ ನಿಮ್ಮ ವೀಡಿಯೋಸ್ ನೋಡ್ತಾ ಇರ್ತೀನಿ ಎಲ್ಲ ಭಾಳ ಒಳ್ಳೆಯದು ಒಟ್ನಲ್ಲಿ ಏನಾದರೂ ನಿಮ್ದು ಏನಾದ್ರು ಕಡ್ಡಿ ನೇರ ನೋಡಿ ಯಾರಿಗೆ ಇಷ್ಟ ಆಗಲಿ ಇಷ್ಟ ಆಗಲಿ ಇರಲಿ ಏಕಮಾರ್ ದೋ ತುಂಬ ಮಾತಾಡ್ತೀರಾ ಆರೋಗ್ಯದ ಬಗ್ಗೆ ಮಾತ್ರ ಕಾಳಜಿ ಚೆನ್ನಾಗ್ ತಾಂಕ್ ಯು ಅಜ್ಜಿದ್ ವಿಷಯದಲ್ಲಿ ಮಾತ್ರ ನಿಮ್ಮ ಮಾತ್ರ ಮಾಡ್ತೀನಿ ಸರ್ ಅಜ್ಜಿ ವಿಷಯದಲ್ಲಿ ಮಾತ್ರ ಅಜ್ಜಿಗೋಸ್ಕರ ನೀವು ನಮ್ಮಅಮ್ಮ ಒಂಥರ ಅದೇ ಊರಲ್ಲಿ ಹೋಗಿ ನೀವು ಗೋರಿ ಕಟ್ಟಿಸಿ ಅಲ್ಲೇ ಕಾರ್ಯ ಮಾಡಿ ಎಷ್ಟು ಚೆನ್ನಾಗಿ ನಮ್ ಬಹಳ ಖುಷಿ ನಾನು ನಮ್ಮ ಮಿಸ್ಸಸ್ ಮಾತ್ರ ಯಾವಾಗಲೂ ನಿಮ್ಮ ಬಗ್ಗೆ ಮಾತಾಡ್ತಲೇ ಇರ್ತೀವಿ ಯು ಯು ಸರ್ ಇಲ್ಲಿ ಆರಾಮಾಗಿರ್ತಾರೆ ಅಂತ ನಾನು ಭಾವಿಸ್ತೀನಿ ಸರ್ ಬಟ್ ಊಟ ತಿನ್ನೀಗಂತೂ ಕೊರತೆ ಇಲ್ಲ ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ದಯವಿಟ್ಟು ಸ್ಪಂದಿಸಿ ಯಾಕಂದ್ರೆ ಇಲ್ಲಿ ಯಾರನ್ನು ಮೆಚ್ಚೋದಕ್ಕೆ ನಾನು ಮಾಡ್ ಮಾಡಲ್ಲ ಅರ್ಥ ಆಯ್ತಾ ನಾನು ಕಷ್ಟಕ್ಕೆ ಸ್ಪಂದಿಸಬೇಕು ಸ್ಪಂದಿಸ್ತಾ ಇದ್ದೀನಿ ಅಷ್ಟೇ ಸೊ ಅವ್ರ ಮಕ್ಳು ಬಿಟ್ರು ನಾನೇ ಅಂತ ಅಂತವ್ರನ್ನೂ ನಾನು ಕೈ ಬಿಡಲ್ಲ ಸರ್ ನನಗ್ ಬೇಕಾಗಿರೋದು ಸ್ಟೇಷನ್ ಲೆಟ್ರ್ ಒಂದೇ ಅವ್ರ ಅನಾತ್ರ ಸ್ಟೇಷನ್ ಲೆಟ್ರ್ ಥ್ಯಾಂಕ್ ಯು ಸೊ ಮಚ್ ಅಲ್ರಿಗೂ ಒಳ್ಳೇದಾಗ್ಲಿ ಶನೇಶ್ವರ್ ಒಳ್ಳೇದ್ ಮಾಡಲಿ ನಮಸ್ಕಾರ